ಹೌದು, ಮೊಸಳೆಗಳು ತಮ್ಮ ನಾಲಿಗೆಯನ್ನು ಹೊರಚಾಚಲು ಸಾಧ್ಯವಿಲ್ಲ, ಏಕೆಂದರೆ ಅವುಗಳ ನಾಲಿಗೆಯು ಬಾಯಿಯ ಕೆಳಭಾಗಕ್ಕೆ ಜೋಡಿಸಲ್ಪಟ್ಟಿರುತ್ತದೆ. ಈ ರಚನೆಯು ಅವುಗಳ ನಾಲಿಗೆಯನ್ನು ಸ್ಥಿರವಾಗಿರಿಸುತ್ತದೆ ಮತ್ತು ಚಲಿಸದಂತೆ ತಡೆಯುತ್ತದೆ. ಆದರೆ ಈ ರಚನೆಯು ಅವು ಬೇಟೆಯಾಡುವಾಗ ಮತ್ತು ನೀರಿನಲ್ಲಿ ಉಸಿರು ಹಿಡಿದಿಟ್ಟುಕೊಳ್ಳಲು ಸಹಾಯ ಮಾಡುತ್ತದೆ. ಮೊಸಳೆಗಳ ನಾಲಿಗೆಯು ಪೊರೆ ಅಥವಾ ಪದರದಿಂದ ಅವುಗಳ ದವಡೆಗಳ ಕೆಳಗಿನ ಮೇಲ್ಮೈಗೆ ಜೋಡಣೆಯಾಗಿರುತ್ತದೆ. ಈ ಪೊರೆಯು ನಾಲಿಗೆಯ ಚಲನೆಯನ್ನು ಬಹಳ ಮಿತಿಗೊಳಿಸುತ್ತದೆ ಮತ್ತು ನಾಲಿಗೆಯನ್ನು ಬಾಯಿಯಿಂದ ಚಾಚಿಕೊಳ್ಳುವುದನ್ನು ತಡೆಯುತ್ತದೆ. ಹಾಗೆಯೇ ಈ ಸ್ಥಿರವಾಗಿರುವ ನಾಲಿಗೆಯು ಅದರ ಶಕ್ತಿಯುತ ದವಡೆಗಳೊಂದಿಗೆ ಸೇರಿ ಬೇಟೆಯನ್ನು ಸೆರೆಹಿಡಿಯಲು ಸಹ ಸಹಾಯ ಮಾಡುತ್ತದೆ. ಇನ್ನು ಮೊಸಳೆಗಳು ತಮ್ಮ ನಾಲಿಗೆಯ ಮೇಲೆ ಉಪ್ಪು ಗ್ರಂಥಿಗಳನ್ನು ಹೊಂದಿರುತ್ತವೆ. ಇದು ಉಪ್ಪನ್ನು ಹೊರಹಾಕಲು ಸಹಾಯ ಮಾಡುತ್ತದೆ. ಅಂದರೆ ಮೂತ್ರಪಿಂಡಗಳ ಹೆಚ್ಚುವರಿ ಕೆಲಸವನ್ನು ನಾಲಿಗೆಯೇ ಮಾಡುತ್ತದೆ. ಆ ಕೆಲಸದಿಂದಾಗಿ ಮೊಸಳೆಗಳು ತಮ್ಮ ದೇಹದಲ್ಲಿ ಉಪ್ಪಿನ ಸಮತೋಲನವನ್ನು ಕಾಯ್ದುಕೊಳ್ಳುತ್ತವೆ.
ಚಿಕ್ಕ ಚೊಕ್ಕ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.